ಯೋ ಗಾಯ್ಸ್, ಎಲ್ರು ಹೇಗಿದ್ದೀರಾ? ಖಂಡಿತ ಎಲ್ಲರೂ ಸೂಪರ್ ಆಗಿನೇ ಇರ್ತೀರಾ ಅಲ್ವಾ? ಈ ವಿಡಿಯೋವನ್ನ ಚಿಕ್ಕ ಮಕ್ಕಳು ನೋಡ್ತಾ ಇದ್ರೆ ಸ್ಕಿಪ್ ಅನ್ನ ಮಾಡ್ಕೊಳ್ಳಿ, ಯಾಕಂದ್ರೆ ನೀವು ನೋಡುವಂತ ವಿಡಿಯೋವಲ್ಲ. ಇವತ್ತು ನಾವು ನೋಡಕ್ಕೆ ಬಂದಿರುವ movie Believe Me the Abduction of Lisa McVey ಅನ್ನುವ ಒಂದು ವಿಭಿನ್ನವಾದ ಮೂವಿಯನ್ನೇ ನೋಡೋದಕ್ಕೆ ಬಂದಿರ್ತಾ ಇದೀವಿ. ಅಂಡ್ ಗಾಯ್ಸ್, ಇದೊಂದು ನಾರ್ಮಲ್ ಆದ ಮೂವಿ ಅಲ್ಲ, ರಿಯಲ್ ಆಗಿ ನಡೆದಿರುವ ಒಂದು ಇನ್ಸಿಡೆಂಟ್ ಅನ್ನ ಮೂವಿಯ ರೂಪದಲ್ಲಿ ತಂದಿರ್ತಾ ಇದ್ದಾರೆ. ಅಂದ್ರೆ ಸತ್ಯ ಘಟನೆ ಆಧಾರಿತವಾದ ಮೂವಿ. ಇದ್ರಲ್ಲಿ ಒಬ್ಬ ವ್ಯಕ್ತಿ ಹದಿನೇಳು ವಯಸ್ಸಿನ ಒಂದು ಹುಡುಗಿಯನ್ನ ಕಿಡ್ನಾಪ್ ಅನ್ನ ಮಾಡ್ತಾನೆ. ಅಂಡ್ ಈ ಮೂವಿ ಬೇರೆ ಕಿಡ್ನಾಪಿಂಗ್ ಮೂವಿಗಳಿಗಿಂತ ತುಂಬಾನೇ ವಿಭಿನ್ನವಾಗಿರ್ತಾ ಇದೆ. ಯಾಕಂದ್ರೆ ಈ ರೀತಿ ನನ್ನನ್ನ ಕಿಡ್ನಾಪ್ ಮಾಡಿದ್ರು ಅಂತ ಹುಡುಗಿ ಹೇಳ್ಕೋಬೇಕಾದ್ರೆ ಅದನ್ನ ಅವರ ಮನೆಯವರಾಗ್ಲಿ ಅಥವಾ ಪೊಲೀಸ್ಗಳಾಗ್ಲಿ ಯಾರುವೆ ನಂಬೋದೇ ಇಲ್ಲ. ಹಾಗಿದ್ರೆ ನಮ್ಮ ಇವತ್ತಿನ ಕಥೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ಡೈರೆಕ್ಟ್ ಆಗಿ ವಿಡಿಯೋದಲ್ಲೇ ನೋಡೋಣ. ಸೊ ನೀವಿನ್ನುವೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಇನ್ನು ತಡವನ್ನ ಮಾಡದೆ ಡೈರೆಕ್ಟ್ ಆಗಿ ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಸ್ಟೋರಿ ಆರಂಭವಾಗೋದೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಅಂಡ್ ಓಪನಿಂಗ್ ಸೀನ್ ನಲ್ಲೇ ಹದಿನೇಳು ವರ್ಷವಾಗಿ ಇರ್ತಾ ಇರುವ ನಮ್ಮ ಇವತ್ತಿನ ಕಥೆಯ ಹೀರೋಯಿನ್ ಆಗಿರ್ತಾ ಇರುವ ಲೀಸಾ ಅವಳನ್ನೇ ತೋರಿಸ್ತಾರೆ. ಅಂಡ್ ನಮ್ಮ ಹೀರೋಯಿನ್ ಒಂದು ಚಿಕ್ಕದಾದ ಕೆಫೆಯಲ್ಲಿ ವರ್ಕ್ ಅನ್ನ ಮಾಡಿ ಬರ್ತಾ ಇದ್ದಾಳೆ. ಇವಳ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಜಾಲಿಯಾಗಿ ಇರ್ತಾ ಇರುವ ಹುಡುಗಿ. ಕಸ್ಟಮರ್ ಗಳನ್ನು ಕೂಡ ತುಂಬಾನೇ ಗೌರವದಿಂದ ಹ್ಯಾಪಿಯಾಗಿನೇ ಜಾಲಿಯಾಗಿನೇ ಹ್ಯಾಂಡಲ್ ಅನ್ನ ಮಾಡ್ತಾಳೆ. ಈ ರೀತಿ ಇರ್ಬೇಕಾದ್ರೆ ಇವರ ಕೆಫೆಗೆ ತುಂಬಾ ಜನರು ಬರ್ತಾರೆ ಅಲ್ವಾ? ಸೊ ಈ ಕೆಫೆಯ ಓನರ್ ಕೂಡ ನಮ್ಮ ಹೀರೋಯಿನ್ ಅವಳ ಕೆಲಸದಿಂದ ತುಂಬಾನೇ ಖುಷಿಯಿಂದಾನೇ ಇರ್ತಾ ಇದ್ದಾನೆ. ನೆಕ್ಸ್ಟ್ ಅವಳ ಕೆಲಸವನ್ನ ಮುಗಿಸಿ ಅವತ್ತು ನೈಟು ಮನೆಗೆ ವಾಪಸ್ಸು ಬರ್ಬೇಕಾದ್ರೆ ಅವಳ ಮುಖದಲ್ಲಿ ತುಂಬಾನೇ ಬೇಜಾರು ಇರ್ತಾ ಇದೆ. ಹೇಗೆ ಅಂದ್ರೆ ಮನೆಗೆ ಹೋಗೋದಿಕ್ಕೆ ಇಷ್ಟನೇ ಇಲ್ವೇನೋ ಅನ್ನೋ ರೀತಿಯಾಗಿ ಸಪ್ಪೆ ಮುಖವನ್ನೇ ಹಾಕೊಂಡು ಬರ್ತಾ ಇದ್ದಾಳೆ. ಏನಕ್ಕೆ ಈ ರೀತಿ ಬೇಜಾರಲ್ಲಿ ಇದ್ದಾಳೆ ಅನ್ನೋದು ಮುಂದೆ ನಮಗೆ ಗೊತ್ತಾಗುತ್ತೆ. ಸರಿ ಓಕೆ ಅಂತ ಮನೆ ಕಡೆಗೆ ಹೊರಟು ಬರ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಕಾರು ನಮ್ಮ ಹೀರೋಯಿನ್ ಅವಳನ್ನ ಫಾಲೋವನ್ನ ಮಾಡಿ ಬರ್ತಾ ಇದೆ. ಅಷ್ಟೇ, ಇದನ್ನ ನೋಡುವ ನಮ್ಮ ಹೀರೋಯಿನ್ ತುಂಬಾನೇ ಗಾಬರಿಯಾಗಿ ಸೈಕಲ್ ಅನ್ನ ಬೇಗ ಬೇಗನೆ ಓಡಿಸ್ಕೊಂಡು ಮನೆಗೆ ಬರ್ತಾಳೆ. ಅಂಡ್ ಇವಾಗ್ಲೇನೆ ನಮಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ನಮ್ಮ ಹೀರೋಯಿನ್ ಅವಳ ತಂದೆ ತಾಯಿಯ ಜೊತೆಯಾಗಿ ಇರ್ತಾ ಇಲ್ಲ, ಬದಲಾಗಿ ಅವರ ಅಜ್ಜಿಯ ಮನೆಯಲ್ಲಿನೇ ಸ್ಟೇ ಆಗಿರ್ತಾ ಇದ್ದಾಳೆ. ಅಂದ್ರೆ ನಮ್ಮ ಹೀರೋಯಿನ್ ಅವಳ ಗ್ರ್ಯಾಂಡ್ ಮದರ್ಗೆ ತುಂಬಾನೇ ವಯಸ್ಸಾಗಿ ಬಿಟ್ಟಿರ್ತಾ ಇದೆ ಅಲ್ವಾ? ಅದ್ರಿಂದ ಅವರನ್ನ ನೋಡ್ಕೊಳ್ಳೋದಕ್ಕಾಗಿನೇ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ಹೀರೋಯಿನ್ ಅವಳನ್ನ ಇವಳ ಪೇರೆಂಟ್ಸ್ ಇಲ್ಲಿಗೆ ತಂದು ಬಿಟ್ಬಿಟ್ಟಿರ್ತಾ ಇದ್ದಾರೆ. ಬಟ್ ಆದ್ರೆ ಈ ಸಿಚುವೇಶನ್ ನಾವ್ ಅನ್ಕೊಂಡಿರುವಷ್ಟು ಸುಲಭವಾಗಿ ಇರ್ತಾ ಇಲ್ಲ. ಏನಕ್ಕೆ ಅಂದ್ರೆ ಇವರ ಜೊತೆಯಾಗಿನೇ ಮಾರಿಸ್ ಅನ್ನುವ ಒಬ್ಬ ವ್ಯಕ್ತಿ ಕೂಡ ಸ್ಟೇ ಆಗಿರ್ತಾ ಇದ್ದಾನೆ. ಅಂಡ್ ಇವನೇನೆ ನಮ್ಮ ಹೀರೋಯಿನ್ ಅವಳ ಗ್ರ್ಯಾಂಡ್ ಮದರ್ ನ ಮೆಡಿಸಿನ್ಸ್ ಗಳಿಗೆ ಹಣವನ್ನ ಕೊಡೋದಾಗ್ಲಿ, ಮನೆಯ ಬಾಡಿಗೆಯನ್ನ ಕೊಟ್ಟೋದಾಗ್ಲಿ ಎಲ್ಲದಕ್ಕೂ ಹೆಲ್ಪ್ ಅನ್ನ ಮಾಡಿ ಬರ್ತಾ ಇರೋದು ಇವನೇನೆ. ಆದ್ರೆ ಎಲ್ಲದಕ್ಕೂ ಬದಲಾಗಿ ನಮ್ಮ ಹೀರೋಯಿನ್ ಅವನ ಜೊತೆಯಾಗಿ ಮಲಗ್ಬೇಕಾಗಿರ್ತಾ ಇದೆ. ಕೇಳೋದಿಕ್ಕೇನೆ ಎಷ್ಟೊಂದು ಕೆಡ್ತಾಗಿದೆ ಅಲ್ವಾ? ಅವನು ಹಣವನ್ನ ಕೊಟ್ಟು ಸಹಾಯವನ್ನ ಮಾಡ್ತಾ ಇರೋದು ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಮಲ್ಗೋದಿಕ್ಕೆ. ಸೊ ಪ್ರತಿದಿನ ರಾತ್ರಿನುವೆ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಕೆಟ್ಟ ಕೆಲಸವನ್ನ ಮಾಡಿ ಬರ್ತಾ ಇದ್ದಾನೆ. ಅಂಡ್ ಇದೇ ಕಾರಣಕ್ಕೆ ನಮ್ಮ ಹೀರೋಯಿನ್ ಜಾಬ್ ಅನ್ನ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಬೇಜಾರಿನಲ್ಲಿ ಬರ್ತಾ ಇದ್ದದ್ದು. ಬಟ್ ಆದ್ರೆ ಏನ್ ಮಾಡೋದಿಕ್ಕೆ ಆಗುತ್ತೆ, ಅವಳ ಹತ್ರ ಬೇರೆ ದಾರಿ ಇಲ್ದೇ ಇರೋದ್ರಿಂದ ಇದೇ ಸಿಚುವೇಶನ್ ಅಲ್ಲಿ ಬದುಕಿ ಬರ್ತಾ ಇದ್ದಾಳೆ. ಅಂಡ್ ಇದನ್ನೆಲ್ಲ ಸಹಿಸ್ಕೊಳ್ತಾ ಇರೋದಿಕ್ಕೆ ಕಾರಣ ಈ ಹಣನೇ ಅಲ್ವಾ? ಸೊ ನಾವೇನೆ ಕೆಲಸಕ್ಕೆ ಹೋಗಿ ದುಡಿದು ಬಿಟ್ಟು ಅದ್ರಿಂದ ಬರುವ ಸ್ಯಾಲರಿಯನ್ನ ಈ ಮಾರಿಸ್ಗೆ ಕೊಟ್ರೆ ನಮಗೆ ಏನುವೆ ಮಾಡೋದಿಲ್ಲ ಅನ್ನೋದಾಗಿ ಜಾಬಿಗೆ ಬಂದಿರ್ತಾ ಇದ್ದಾಳೆ. ಅಂಡ್ ಅದೇ ರೀತಿಯಾಗಿನೇ ಬರುವ ಸ್ಯಾಲರಿಯನ್ನ ಅವನಿಗೆ ಕೊಟ್ರುವೆ ಕೂಡ ಅವನು ಆಸ್ ಯೂಶುವಲ್ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಆ ರೀತಿಯಾಗಿನೇ ನಡ್ಕೊಳ್ತಾ ಬಂದಿದ್ದಾನೆ. ಆದ್ರಿಂದ ನಮ್ಮ ಹೀರೋಯಿನ್ ಅವಳ ತಂಗಿಗೆ ಕಾಲನ್ನ ಮಾಡಿಬಿಟ್ಟು ಇನ್ಮುಂದೆ ನನ್ ಕೈಲಿ ಸಹಿಸ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಬಂದು ನನ್ನನ್ನ ಕರ್ಕೊಂಡು ಹೋಗಿ ಅನ್ನೋದಾಗಿ ಕೇಳಿಕೊಳ್ತಾಳೆ. ಇದನ್ನ ಕೇಳುವ ನಮ್ಮ ಹೀರೋಯಿನ್ ಅವಳ ಮದರು ಫೋನನ್ನ ಇಸ್ಕೊಂಡು, ಲೇ ನಿನ್ನನ್ನ ಅಲ್ಲಿಗೆ ಕಳ್ಸಿರ್ತಾ ಇರೋದು ನಿನ್ನ ಅಜ್ಜಿಯನ್ನ ನೋಡ್ಕೊಳ್ಳೋದಿಕ್ಕೆ, ಸೊ ನಿನ್ನ ಗ್ರ್ಯಾಂಡ್ ಮದರ್ ಅನ್ನ ನೋಡ್ಕೊಳ್ಳೋದಿಕ್ಕೆ ಏನೆಲ್ಲ ಮಾಡಬಹುದು ಅದನ್ನೆಲ್ಲ ಮಾಡು, ನಿನ್ನನ್ನ ಮಾತ್ರ ಇಲ್ಲಿಗೆ ಕರ್ಕೊಂಡು ಬರೋದಿಲ್ಲ ಅನ್ನೋದಾಗಿ ಹೇಳ್ತಾಳೆ. ಅಂದ್ರೆ ನಮ್ಮ ಹೀರೋಯಿನ್ ಯಾವ ರೀತಿ ಸಿಚುವೇಶನ್ ಫೇಸ್ ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತಿದ್ರುವೆ ಕೂಡ ಅವಳ ಮದರು ಕೇರನೆ ಮಾಡ್ದಿರಾ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಾಗಿನೇ ಬದುಕಿ ಬರ್ತಾ ಇದ್ದಾರೆ. I wish ಇಂಥ ತಾಯಿ ಯಾರಿಗುವೆ ಸಿಗ್ಲೇಬಾರ್ದು ಗಾಯ್ಸ್. ಅಂಡ್ ನಮ್ಮ ಹೀರೋಯಿನ್ ಈ ಜಾಗದಿಂದ ಓಡಿ ಹೋಗಿ ಎಲ್ಲಾದ್ರೂ ಬದುಕೋಣ ಅಂದ್ರೆ ಎಲ್ಲಿಗೆ ತಾನೇ ಹೋಗ್ತಾಳೆ? ಸ್ವಂತ ಪೇರೆಂಟ್ಸ್ ಗಳೇ ಇವಳಿಗೆ ರಕ್ಷಣೆಯನ್ನ ಕೊಡ್ತಾ ಇಲ್ಲ, ಇನ್ನು ಯಾರ ಹತ್ರ ಹೋಗೋದು ಅನ್ನೋದಾಗಿ ಇಲ್ಲಿಂದ ಓಡಿ ಹೋಗೋದಿಕ್ಕವೇ ಆಗ್ದಿರ ಇಲ್ಲೇನೆ ಬದುಕಿ ಬರ್ತಾ ಇದ್ದಾಳೆ. ಅಂಡ್ ಇದನ್ನೆಲ್ಲ ಸಹಿಸ್ಕೊಳ್ಳೋದಿಕ್ಕೆ ಆಗ್ದಿರ ಸೂಸೈಡ್ ಅನ್ನ ಮಾಡ್ಕೊಳ್ಳೋದಿಕ್ಕೂ ಕೂಡ ಪ್ರಯತ್ನವನ್ನ ಮಾಡಿರ್ತಾ ಇದ್ದಾಳೆ. ಆದ್ರೆ ಇಷ್ಟೊಂದು ಚಿಕ್ಕ ಹುಡುಗಿಗೆ ಧೈರ್ಯ ಎಲ್ಲಿಂದ ಬರ್ಬೇಕು? ಸೊ ಏನನ್ನುವೆ ಮಾಡೋದಿಕ್ಕೆ ಆಗ್ದಿರ ಒಂಟಿಯಾಗಿನೇ ಬರ್ತಾ ಇದ್ದಾಳೆ. ಇಷ್ಟೇ ಆಗಿದ್ರೆ ಹೇಗೋ ಓಕೆ ಅನ್ಬಹುದಿತ್ತು, ಬಟ್ ಆದ್ರೆ ಇನ್ ಮುಂದಕ್ಕೆ ಶುರುವಾಗುತ್ತೆ ಇವಳಿಗೆ ಮಾರಿ ಹಬ್ಬ. ನೆಕ್ಸ್ಟ್ ಇದೇ ರೀತಿಯಾಗಿ ಒಂದು ದಿನ ಆ ಕೆಫೆಯಲ್ಲಿ ವರ್ಕ್ ಅನ್ನ ಮುಗಿಸಿ ವಾಪಸ್ಸು ಮನೆಗೆ ಬರ್ತಾ ಇರ್ಬೇಕಾದ್ರೆ ಸ್ಟಾರ್ಟಿಂಗ್ ನಲ್ಲಿ ಒಂದು ಕಾರು ಫಾಲೋವನ್ನ ಮಾಡಿ ಬರ್ತಾ ಇತ್ತು ಅಲ್ವಾ? ಅಂಡ್ ಇವಾಗ್ಲೂ ಕೂಡ ಅದೇ ಕಾರು ನಮ್ಮ ಹೀರೋಯಿನ್ ಅವಳನ್ನ ಫಾಲೋವನ್ನ ಮಾಡಿನೇ ಬರುತ್ತೆ. ಅಂಡ್ ಈ ಬಾರಿ ಆ ಕಾರಿನಲ್ಲಿ ಇರುವ ವ್ಯಕ್ತಿ ನಮ್ಮ ಹೀರೋಯಿನ್ ಅವಳನ್ನ ಹಿಡಿದು ಬಿಡ್ತಾನೆ. ಆ ರೀತಿ ಕಿಡ್ನಾಪ್ ಅನ್ನ ಮಾಡಿ ಡೈರೆಕ್ಟ್ ಆಗಿ ಕಾರಿನ ಒಳಗಡೆಗೆ ಎತ್ತಾಕೊಂಡು ಬರ್ತಾನೆ. ಆ ನಂತರ ಮೊದಲಿಗೆ ಅವಳ ಕೈಗಳನ್ನ ಕಟ್ಟಿ ಹಾಕಿಬಿಟ್ಟು ಅವಳ ಕಣ್ಣಿಗೂ ಕೂಡ ಒಂದು ಬಟ್ಟೆಯನ್ನ ಕಟ್ಟಿ ಬಿಡ್ತಾನೆ. ನೆಕ್ಸ್ಟ್ ಏನು ನಡಿಬಾರ್ದಿತ್ತು ಅದೇನೆ ನಡೆದು ಹೋಗಿಬಿಡುತ್ತೆ. ಆ ವ್ಯಕ್ತಿ ಕಾರ್ನ ಒಳಗಡೆನೆ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ತಪ್ಪಾಗಿನೇ ನಡ್ಕೊಂಡು ಬಿಡ್ತಾನೆ. ನೆಕ್ಸ್ಟ್ ಆ ರೀತಿ ಮ್ಯಾಟರ್ ಅನ್ನ ಮುಗಿಸಿಬಿಟ್ಟು ಕಾರನ್ನ ಡ್ರೈವ್ ಅನ್ನ ಮಾಡ್ಕೊಂಡು ನಮ್ಮ ಹೀರೋಯಿನ್ ಅವಳನ್ನುವೆ ಕರ್ಕೊಂಡು ಬರ್ತಾ ಇದ್ದಾನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಅವಳಿಗೆ ಏನನ್ನ ಹೇಳ್ತಾನೆ ಅಂದ್ರೆ, ನಿನ್ನ ಕಣ್ಣಿಗೆ ಕಟ್ಟಿರುವ ಬಟ್ಟೆಯನ್ನ ತೆಗೆದು ನನ್ನ ಮುಖವನ್ನ ನೋಡೋದಿಕ್ಕೆ ಪ್ರಯತ್ನವನ್ನ ಮಾಡಿದ್ರೆ ನನ್ನ ಹತ್ರ ಗನ್ ಇರ್ತಾ ಇದೆ, ಸೊ ನಿನ್ನ ಕತೆಯನ್ನ ಇಲ್ಲೇನೆ ಮುಗಿಸಿ ಬಿಡ್ತೀನಿ ಅನ್ನೋದಾಗಿ ಬೆದರಿಕೆಯನ್ನ ಹಾಕ್ತಾನೆ. ಸೊ ಇಷ್ಟೊಂದು ಹೆದರಿಸಿದ ಮೇಲೆ ನಮ್ಮ ಹೀರೋಯಿನ್ ಯಾವ ಧೈರ್ಯದ ಮೇಲೆ ಆ ಬಟ್ಟೆಯನ್ನ ತೆಗಿತಾಳೆ ಅಲ್ವಾ? ಸೊ ಆ ರೀತಿ ಅವನ ಮುಖವನ್ನ ನೋಡೋದಿಕ್ಕೆ ಯಾವುದೇ ಪ್ರಯತ್ನವನ್ನುವೇ ಮಾಡೋದಿಲ್ಲ. ನೆಕ್ಸ್ಟ್ ಆ ವ್ಯಕ್ತಿ ನಮ್ಮ ಹೀರೋಯಿನ್ ಅವಳನ್ನ ಕರ್ಕೊಂಡು ಅವನ ಅಪಾರ್ಟ್ಮೆಂಟಿಗೆನೆ ಬರ್ತಾನೆ. ಆ ರೀತಿ ಕರ್ಕೊಂಡು ಬಂದು ಮತ್ತೆ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಮ್ಯಾಟರ್ ಅನ್ನ ಮತ್ತೆ ಶುರುವನ್ನ ಮಾಡಿಕೊಳ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಯಾವುದೇ ರೀತಿಯ ವಿರೋಧವನ್ನ ಮಾಡೋದಿಲ್ಲ.
ಯಾಕಂದ್ರೆ ಈ ಕೆಲಸ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಪ್ರತಿ ದಿನ ಕೂಡ ನಡೆದು ಬರ್ತಾ ಇದೆ ಅಲ್ವಾ, ಸೊ ಅದ್ರಿಂದ ಸಹಿಸಿಕೊಳ್ತಾಳೆ. ಒಂದ್ ವೇಳೆ ವಿರೋಧವನ್ನ ಮಾಡಿದ್ರುವೆ ಕೂಡ ಈ ವ್ಯಕ್ತಿ ನಮ್ಮ ಹೀರೋಯಿನ್ ಅವಳ ಖಾತೆಯನ್ನ ಮುಗಿಸಿ ಬಿಡುತ್ತಾನೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಹೀರೋಯಿನ್ ಅವಳಿಗೆ ಗೊತ್ತಾಗ್ತಾ ಇದೆ ಇವನು ಒಬ್ಬ ಸೈಕೋ ಕಿಲ್ಲರ್. ಅಂಡ್ ಇವನ ಜೊತೆಯಾಗಿ ಒಂದು ಗನ್ ಕೂಡ ಇರ್ತಾ ಇದೆ. ಹಾಗೆ ಇವನಿಗೆ ಹುಡುಗಿರನ್ನ ಕಂಡ್ರೆ ಒಂದು ಸ್ವಲ್ಪನವೇ ಇಷ್ಟವಿಲ್ಲ. ಹುಡುಗಿಯರನ್ನ ಇವನು ದ್ವೇಷವನ್ನ ಮಾಡ್ತಾನೆ. ಏನಕ್ಕಾಗಿ ಅಂದ್ರೆ ಮೊದಲಿಗೆ ಇವನ ಗರ್ಲ್ ಫ್ರೆಂಡು ಇವನಿಗೆ ಚೀಟಿಂಗ್ ಅನ್ನ ಮಾಡಿಬಿಟ್ಟಿದ್ದಾಳೆ. ನಂತರ ಮೂವ್ ಆನ್ ಆಗೋಣ ಅಂತ ಒಂದು ಹುಡುಗಿಯನ್ನ ಮದ್ವೆ ಆದ್ರೆ ಅವಳು ಕೂಡ ಇವನಿಗೆ ಮೋಸವನ್ನ ಮಾಡಿ ಕೈಯನ್ನ ಕೊಟ್ಬಿಟ್ಟಿದ್ದಾಳೆ. ಆದ್ರಿಂದ ಹುಡುಗಿಯರನ್ನ ದ್ವೇಷವನ್ನ ಮಾಡಿ ಬರ್ತಾ ಇದ್ದಾನೆ ಅನ್ನೋದಾಗಿ ಈ ಸೈಕೋನೆ ಎಲ್ಲಾ ವಿಷಯಗಳನ್ನ ಹೇಳಿಕೊಳ್ತಾನೆ. ಏನಕ್ಕಾಗಿ ಅಂದ್ರೆ ನಮ್ಮ ಹೀರೋಯಿನ್ ಇವನ ಜೊತೆಯಾಗಿ ಇವನು ಹೇಳುವ ಪ್ರತಿಯೊಂದು ಮಾತನ್ನವೇ ಫಾಲೋವನ್ನ ಮಾಡ್ಕೊಂಡು ತುಂಬಾನೇ ಕ್ಲೋಸ್ ಆಗಿರುವ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾಳೆ. ಏನಕ್ಕಾಗಿ ಅಂದ್ರೆ ಈ ರೀತಿ ಮಾಡಿ ಬರ್ತಾ ಇರುವ ಪ್ರತಿಯೊಬ್ಬರಿಗೂ ಸರಿಯಾದ ಶಿಕ್ಷೆಯನ್ನ ಕೊಡಿಸ್ಬೇಕು ಅನ್ನೋದಾಗಿ. ಸೊ ತುಂಬಾನೇ ಕ್ಲೋಸ್ ಆಗಿರುವ ರೀತಿಯಾಗಿನೇ ಇಲ್ಲಿನ ಎಲ್ಲಾ ಎನ್ವಿರಾನ್ಮೆಂಟ್ ಅನ್ನ ಗಮನಿಸೋದಿಕ್ಕೆ ಶುರುವನ್ನ ಮಾಡ್ತಾಳೆ. ಅಂದ್ರೆ ಇವನ ವಾಯ್ಸ್ ಅನ್ನ ನೆನಪಿಟ್ಕೊಳ್ಳೋದು, ಹಾಗೆ ಇಲ್ಲಿಗೆ ಬೆಳಕು ಯಾವ ಕಡೆಯಿಂದ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದು ಅಷ್ಟೇ. ಇವಳನ್ನ ಇಲ್ಲಿಗೆ ಕರ್ಕೊಂಡು ಬರ್ಬೇಕಾದ್ರೆ ಮೆಟ್ಟಿಲುಗಳು ಎಷ್ಟು ಇದೆ ಅನ್ನೋದನ್ನು ಕೂಡ ಕೌಂಟ್ ಮಾಡ್ಕೊಂಡಿರ್ತಾ ಇದ್ದಾಳೆ. ಅಂಡ್ ಇವಳ ಏಜು ಮತ್ತೆ ಹೆಸರನ್ನ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಬೇರೆ ಯಾರದೋ ಹೆಸರು ಮತ್ತೆ ತಪ್ಪಾದ ವಯಸ್ಸನ್ನ ಹೇಳಿರ್ತಾ ಇದ್ದಾಳೆ ಆ ಸೈಕೋಗೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಅವಳ ಗ್ರ್ಯಾಂಡ್ ಮದರ್ ನ ಮನೆಗೆ ವಾಪಸ್ ಬರ್ದೇ ಇರೋದ್ರಿಂದ ಅವಳ ಗ್ರ್ಯಾಂಡ್ ಮದರ್ ಇವಳ ಮನೆಯನ್ನ ಬಿಟ್ಟು ಓಡೋಗಿದ್ದಾಳೆ ಅನ್ಸುತ್ತೆ ಅನ್ನೋದಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾಳೆ. ನನ್ಗನ್ಸೋ ಪ್ರಕಾರ ಅವಳು ಸ್ವಂತ ಇಚ್ಛೆಯಿಂದಾನೇ ನಮ್ಮ ಮನೆಯನ್ನ ಬಿಟ್ಟು ಹೋಗಿರ್ಬೇಕು ಅನ್ನೋದಾಗಿ ಒಂದು ರಿಪೋರ್ಟ್ ಅನ್ನ ಕೊಡ್ತಾಳೆ. ಅಂಡ್ ಅದೇ ರೀತಿಯಾಗಿ ಪೊಲೀಸ್ಗಳ ಟೀಮು ಎನ್ಕ್ವೈರಿಯನ್ನ ಮಾಡೋದಿಕ್ಕೆ ನಮ್ಮ ಹೀರೋಯಿನ್ ಅವಳ ಮದರ್ ಅನ್ನ ಮೀಟ್ ಮಾಡೋದಿಕ್ಕೆ ಬರ್ತಾರೆ. ಹಾಗೆ ನಮ್ಮ ಹೀರೋಯಿನ್ ಅವಳ ಮದರು ಕೂಡ ಇವಾಗ ತಾನೇ ನಮ್ಮ ಹೀರೋಯಿನ್ ಅವಳ ಗ್ರ್ಯಾಂಡ್ ಮದರ್ ಅವಳ ಸ್ವಂತ ಇಚ್ಛೆಯಿಂದ ಮನೆಯನ್ನ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದ್ರು ಅಲ್ವಾ, ಅದೇ ರೀತಿಯಾಗಿನೇ ಆನ್ಸರ್ ಅನ್ನ ಕೊಡ್ತಾಳೆ ನಮ್ಮ ಹೀರೋಯಿನ್ ಅವಳ ಮದರ್. ಬಟ್ ಆದ್ರೆ ಅವಳ ತಂಗಿ, ಇಲ್ಲ ಸರ್, ಇಲ್ಲೇನೋ ಖಂಡಿತ ಪ್ರಾಬ್ಲಮ್ ಆಗಿರ್ತಾ ಇದೆ, ಆ ರೀತಿ ನಮ್ಗೆ ಹೇಳ್ದಿರ ನಮ್ಮ ಅಕ್ಕ ಎಲ್ಗುವೆ ಹೋಗೋದಿಲ್ಲ ಸರ್, ಖಂಡಿತ ಇಲ್ಲೇನೋ ಸಮಸ್ಯೆ ಇದೆ ಸರ್ ಅನ್ನೋದಾಗಿ ಹೇಳ್ತಾಳೆ. ನೆಕ್ಸ್ಟ್ ಆ ಪೊಲೀಸ್ ಆಫೀಸರ್ ನಮ್ಮ ಹೀರೋಯಿನ್ ಒಂದು ಕೆಫೆಯಲ್ಲಿ ವರ್ಕ್ ಅನ್ನ ಮಾಡಿ ಬರ್ತಾ ಇದ್ಲು ಅಲ್ವಾ, ಅಲ್ಲಿ ಎನ್ಕ್ವೈರಿಯನ್ನ ಮಾಡೋದಿಕ್ಕಾಗಿ ಬರ್ತಾರೆ. ನಿಮ್ಮ ಕೆಫೆಯಲ್ಲಿ ಲೀಸಾ ಅನ್ನುವ ಒಂದು ಹುಡುಗಿ ಕೆಲಸವನ್ನ ಮಾಡಿ ಬರ್ತಾ ಇದ್ಲು, ಬಟ್ ಆದ್ರೆ ಅವಳು ಮಿಸ್ಸಿಂಗ್ ಆಗಿದ್ದಾಳೆ ಅನ್ನೋದಾಗಿ ಒಂದು ರಿಪೋರ್ಟ್ ಬಂದಿರ್ತಾ ಇದೆ, ಅವಳ ಬಗ್ಗೆ ನಿಮ್ಗೆ ಏನ್ ಗೊತ್ತು ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಹೋಟೆಲ್ ನ ಓನರ್ ಲೀಸಾ ಒಬ್ಬಳು ತುಂಬಾನೇ ಜವಾಬ್ದಾರಿ ಇರುವ ಹುಡುಗಿ, ಹಾಗೆ ನಿನ್ನೆಯಿಂದ ಅವಳು ಕೆಲಸಕ್ಕೂ ಕೂಡ ಬಂದಿರ್ತಾ ಇಲ್ಲ ಅನ್ನೋದಾಗಿ ತುಂಬಾನೇ ಪಾಸಿಟಿವ್ ಆದ ವಿಷಯಗಳನ್ನ ಹೇಳ್ತಾರೆ. ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಹೀರೋಯಿನ್ ಅವಳನ್ನೇ ತೋರಿಸ್ತಾರೆ. ಅಂಡ್ ನಮ್ಮ ಹೀರೋಯಿನ್ ಆ ಕಿಡ್ನಾಪರ್ ನ ಮುಖವನ್ನ ಚಿಕ್ಕ ಮಕ್ಕಳು ಟಚ್ ಅನ್ನ ಮಾಡ್ತಾರೆ ಅಲ್ವಾ, ಆ ರೀತಿ ಮುಖವನ್ನೆಲ್ಲ ಮುಟ್ಟಿ ನೋಡ್ತಾ ಇದ್ದಾಳೆ. ನೆಕ್ಸ್ಟ್, ಪ್ಲೀಸ್ ನನ್ನನ್ನ ಇಲ್ಲಿಂದ ಹೋಗೋದಿಕ್ಕೆ ಬಿಡು, ನನ್ನ ತಂದೆಗೆ ತುಂಬಾನೇ ಹುಷಾರಿದ್ದಿರ್ತಾ ಇಲ್ಲ ಅಂಡ್ ಅವರನ್ನ ನೋಡ್ಕೊಳ್ಳೋದಿಕ್ಕೆ ಇರೋದು ಕೇವಲ ನಾನು ಮಾತ್ರ, ಇವಾಗ ನಾನು ಹೋಗಿಲ್ಲ ಅಂದ್ರೆ ಅವರ ಪರಿಸ್ಥಿತಿ ಇನ್ನವೇ ಹಾಳಾಗಿ ಬಿಡುತ್ತೆ, ಸೊ ನನ್ನನ್ನ ಹೋಗೋದಿಕ್ಕೆ ಬಿಡು ಅನ್ನೋದಾಗಿ ತುಂಬಾನೇ ಶಾಂತಿಯಿಂದಾನೇ ಕೇಳಿಕೊಳ್ತಾಳೆ. ಅಂಡ್ ಇದನ್ನೆಲ್ಲ ಕೇಳುವ ಕಿಡ್ನಾಪರ್ ಕೂಡ ನಮ್ಮ ಹೀರೋಯಿನ್ ಅವಳ ಮಾತುಗಳನ್ನ ನಂಬೋದಿಕ್ಕಾಗಿ ಶುರುವನ್ನ ಮಾಡ್ತಾನೆ. ಬಟ್ ಆದ್ರೆ ಅಷ್ಟೊಂದು ಈಸಿಯಾಗಿ ಬಿಟ್ಬಿಡ್ತಾನ?
ನಮ್ಮ ಹೀರೋಯಿನ್ ಅವಳ ಕೈಗಳನ್ನ ಕಟ್ಟಿತಾನೆ ಮಡಗಿರ್ತಾ ಇದ್ದಾನೆ. ಕೇವಲ ಈ ಹಗ್ಗವನ್ನ ಮಾತ್ರ ರಿಲೀಸ್ ಮಾಡ್ತೀನಿ ಅನ್ನೋದಾಗಿ ಅವಳ ಕೈಗಳನ್ನ ಬಿಚ್ಚುತ್ತಾನೆ. ಅಂಡ್ ಇವಾಗ್ಲೂ ಕೂಡ ನಮ್ಮ ಹೀರೋಯಿನ್ ತಪ್ಪಿಸ್ಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಮಾಡೋದಿಲ್ಲ. ಏನಕ್ಕಾಗಿ ಅಂದ್ರೆ ನಮ್ಮ ಹೀರೋಯಿನ್ಗೆ ಆಲ್ರೆಡಿ ಗೊತ್ತಿರ್ತಾ ಇದೆ ಇವನ ಹತ್ರ ಗನ್ ಇರ್ತಾ ಇದೆ. ಸೊ ನಾವು ಸ್ವಲ್ಪ ಏನಾದ್ರೂ ಯಾಮಾರಿದ್ರೆ ನಮ್ಮ ಕಥೆಯನ್ನ ಮುಗಿಸಿ ಬಿಡ್ತಾನೆ. ಆದ್ರಿಂದ ನಾವು ತುಂಬಾನೇ ಹುಷಾರಾಗಿ ಇರ್ಬೇಕು ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾಳೆ. ಅಂಡ್ ಆ ವ್ಯಕ್ತಿ ಪದೇ ಪದೇ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ತಪ್ಪಾದ ಕೆಲಸಗಳನ್ನ ಮಾಡ್ತಾನೆ ಇರ್ತಾನೆ. ಅಂದ್ರೆ ಇದು ಮತ್ತೆ ಮತ್ತೆ ಆಗಿ ರಿಪೀಟ್ ಆಗ್ತಾನೆ ಇರುತ್ತೆ. ಪ್ರತಿ ಬಾರಿ ನೀವೇ ಹೇಳ್ತಾ ಹೋದ್ರೆ ಅದು ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ ಅಲ್ವಾ? ಈ ರೀತಿ ಅವನು ಯಾವ್ಯಾವಾಗ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ತಪ್ಪಾಗಿ ನಡ್ಕೊಳ್ಳೋದಿಕ್ಕೆಲ್ಲ ಬರ್ತಾನೋ ಅವಾಗೆಲ್ಲ ನಮ್ಮ ಹೀರೋಯಿನ್ ಅವನನ್ನ ಟಚ್ ಮಾಡಿ ಅವನ ಗುರುತನ ಕಂಡು ಹಿಡ್ಕೊಳ್ಳೋದಿಕ್ಕಾಗಿ ನೋಡ್ತಾಳೆ. ನಂತರ ಪ್ರೂಫಿಗೆ ಇರ್ಲಿ ಅಂತ ಹೇಳಿಬಿಟ್ಟು ಸರಿಯಾದ ಸಮಯವನ್ನ ನೋಡಿ ಅವಳ ಹೇರ್ ಪಿನ್ ಅನ್ನ ಬೆಡ್ ನ ಕೆಳಗಡೆಗೆ ಬೀಳಿಸ್ತಾಳೆ. ನಂತರ ಟಾಯ್ಲೆಟ್ ನ ಒಳಗಡೆಗೆ ಬರ್ಬೇಕಾದ್ರೆ ಇಲ್ಲೂ ಕೂಡ ನಾವು ಪ್ರೂಫ್ ಅನ್ನ ಬಿಡ್ಲೇಬೇಕು ಅನ್ನೋದಾಗಿ ಒಂದು ಮಿರರ್ ನ ಮೇಲೆ ಅವಳ ಫಿಂಗರ್ ಪ್ರಿಂಟ್ ಅನ್ನ ಇಡ್ತಾಳೆ. ಹಾಗೇನೆ ಆ ಟಾಯ್ಲೆಟ್ ನಲ್ಲಿ ಶೂಸ್ ಗಳು ಇರೋದನ್ನ ನೋಡ್ತಾಳೆ. ಸೊ ಆ ಶೂಸ್ ನಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಲೋಗೋ ಇರ್ತಾ ಇದೆ, ಯಾವ ಕಲರ್ ನ ಶೂ ಆಗಿರ್ತಾ ಇದೆ ಅನ್ನೋದನ್ನ ಎಲ್ಲವನ್ನು ಅಬ್ಸರ್ವ್ ಅನ್ನ ಮಾಡಿಕೊಳ್ತಾಳೆ. ಈ ರೀತಿ ನಮ್ಮ ಹೀರೋಯಿನ್ ಎಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ತುಂಬಾನೇ ಲೇಟ್ ಆಗಿ ಬಿಡ್ತಾ ಇದೆ. ಆದ್ರಿಂದ ಕಿಡ್ನಾಪರ್ ಒಳಗಡೆ ಇನ್ನವೇ ಏನೇ ಮಾಡ್ತಾ ಇದೆಯಾ ಅನ್ನೋದಾಗಿ ಡೈರೆಕ್ಟ್ ಆಗಿ ಒಳಗಡೆಗೆನೆ ಬಂದು ಬಿಡ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಇವಾಗ್ಲೂ ಕೂಡ ಪ್ಯಾನಿಕ್ ಆಗೋದಿಲ್ಲ, ನಾರ್ಮಲ್ ಆಗಿನೇ ತುಂಬಾನೇ ಪ್ರೀತಿಯಿಂದಾನೇ ರಿಯಾಕ್ಟ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಆ ವ್ಯಕ್ತಿ ನಮ್ಮ ಹೀರೋಯಿನ್ ಅವಳ ಜೊತೆ ಮತ್ತೊಂದು ಸಲ ಮ್ಯಾಟರ್ ಅನ್ನ ಮುಗಿಸಿ ಸುಸ್ತಾಗಿ ಮಲ್ಗಿರ್ತಾ ಇರ್ಬೇಕಾದ್ರೆ ಮಧ್ಯರಾತ್ರಿಯ ಟೈಮ್ ನಲ್ಲಿ ನಮ್ಮ ಹೀರೋಯಿನ್ ಯಾರಿಗಾದ್ರೂ ಕಾಲ್ ಅನ್ನ ಮಾಡೋಣ ಅನ್ನೋದಾಗಿ ಫೋನ್ ಅನ್ನ ಎತ್ಕೊಂಡು ಕಾಲ್ ಮಾಡೋದಿಕ್ಕಾಗಿ ನೋಡ್ತಾಳೆ. ಅಂಡ್ ಇದೇ ಗ್ಯಾಪಿನಲ್ಲಿ ಆ ವ್ಯಕ್ತಿಯ ಮುಖವನ್ನು ಕೂಡ ನೋಡೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾಳೆ. ಹಾಗೇನೆ ಅವಳ ಕಣ್ಣಿಗೆ ಕಟ್ಟಿರುವ ಬಟ್ಟೆಯನ್ನ ತೆಗೆದು ಅವನ ಮುಖವನ್ನು ಕೂಡ ನೋಡಿ ಬಿಡ್ತಾಳೆ. ನೆಕ್ಸ್ಟ್ ಡಯಲರ್ ನಲ್ಲಿ ನಂಬರ್ ಅನ್ನ ಎಂಟರ್ ಅನ್ನ ಮಾಡ್ಬೇಕಾದ್ರೆ ಆ ಕಿಡ್ನಾಪರ್ಗೆ ಎಚ್ಚರಿಯಾಗಿ ತುಂಬಾನೇ ಕೋಪವನ್ನೇ ಮಾಡ್ಕೊಂಡು ಬಂದು ಬಿಡ್ತಾನೆ. ನೆಕ್ಸ್ಟ್ ಗನ್ನನ್ನ ಪಾಯಿಂಟ್ ಅನ್ನ ಮಾಡ್ಕೊಂಡು ನಮ್ಮ ಹೀರೋಯಿನ್ಗೆ ತುಂಬಾನೇ ಕೋಪದಲ್ಲಿ ಬೈಬೇಕಾದ್ರೆ ಇವಾಗ್ಲೂ ಕೂಡ ನಮ್ಮ ಹೀರೋಯಿನ್ ಗಾಬರಿ ಆಗ್ದಿರಾ ನಾರ್ಮಲ್ ಆಗಿನೇ ನನ್ನ ತಂದೆಗೆ ತುಂಬಾನೇ ಹುಷಾರಿಲ್ಲ ಅಂತ ಹೇಳಿದ್ದೆ ಅಲ್ವಾ, ಆದ್ರಿಂದ ಅವರಿಗೇನೆ ಫೋನ್ ಅನ್ನ ಮಾಡಿ ನನಗೆ ಏನುವೇ ಆಗಿಲ್ಲ, ನಾನು ನಾರ್ಮಲ್ ಆಗಿನೇ ಇದ್ದೀನಿ, ನಿಮ್ಮ ಆರೋಗ್ಯ ಹೇಗಿರ್ತಾ ಇದೆ ಅಪ್ಪ ಅನ್ನೋದಾಗಿ ಒಂದು ವಿಷಯವನ್ನ ಕೇಳ್ಬೇಕು ಅಷ್ಟೇ ಅನ್ನೋದಾಗಿ ಕೇಳಿಕೊಳ್ತಾಳೆ. ನಿನ್ಮೇಲಂತೂ ಯಾವ್ದೇ ಕೋಪನುವೇ ಇಲ್ಲ, ಏನುವೇ ಇಲ್ಲ, ಹಾಗೆ ನಾನು ಕೂಡ ನಿನ್ನನ್ನ ತುಂಬಾನೇ ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಸೊ ನನ್ನನ್ನ ರಿಲೀಸ್ ಮಾಡಿ ನಾರ್ಮಲ್ ಆಗಿನೇ ಟ್ರೀಟ್ ಅನ್ನ ಮಾಡು, ನಿನ್ನ ಗರ್ಲ್ ಫ್ರೆಂಡ್ ಆಗೇನೆ ಇದ್ದು ಬಿಡ್ತೀನಿ ಅನ್ನೋದಾಗಿ ಕೇಳಿಕೊಳ್ತಾಳೆ. ಖಂಡಿತ ಇಲ್ಲಿವರೆಗುವೆ ನಿನ್ನನ್ನ ಯಾರು ಪ್ರೀತಿಯನ್ನ ಮಾಡಿರೋದಿಲ್ಲ, ಅಷ್ಟೊಂದು ಮಟ್ಟಿಗೆ ನಿನಗೆ ಪ್ರೀತಿಯನ್ನ ಕೊಡ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ ಇದನ್ನೆಲ್ಲ ಕೇಳುವ ವ್ಯಕ್ತಿ ನಮ್ಮ ಹೀರೋಯಿನ್ಗೆ ಫುಲ್ ಫಿದಾಗಿ ಬಿಡ್ತಾ ಇದ್ದಾನೆ. ಆದ್ರಿಂದ ಗನ್ನನ್ನ ಪಾಯಿಂಟ್ ಮಾಡಿದ್ದ ಅಲ್ವಾ, ಸೊ ಏನನ್ನುವೆ ಮಾಡ್ದೆ ರಿಲ್ಯಾಕ್ಸ್ ಆಗ್ತಾನೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿಬಿಟ್ಟು ಒಂದು ಸಿ I D department ಅನ್ನ ತೋರಿಸ್ತಾರೆ. ಅದ್ರಲ್ಲಿ ವರ್ಕ್ ಅನ್ನ ಮಾಡಿ ಬರ್ತಾ ಇರುವ ಪೊಲೀಸ್ ಆಫೀಸರ್ಗಳು ಒಂದು ಸೀರಿಯಲ್ ಕಿಲ್ಲರ್ ನ ಕಾರಣದಿಂದ ತುಂಬಾನೇ ಗಾಬರಿಯಾಗಿರ್ತಾ ಇದ್ದಾರೆ. ಆ ಸೀರಿಯಲ್ ಕಿಲ್ಲರು ಇಲ್ಲಿಯವರೆಗುವೆ ಟೋಟಲ್ ಆಗಿ ಒಂಬತ್ತು ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿಬಿಟ್ಟು ಅವರ ಜೊತೆ ತಪ್ಪು ಕೆಲಸಗಳನ್ನ ಮಾಡಿಬಿಟ್ಟು ಆಲ್ರೆಡಿ ಅವರ ಕತೆಗಳನ್ನ ಮುಗಿಸಿ ಬಿಟ್ಟಿರ್ತಾ ಇದ್ದಾನೆ. ಬಟ್ ಆದ್ರೆ ಆ ಸೀರಿಯಲ್ ಕಿಲ್ಲರ್ ಯಾರು ಅನ್ನೋದು ಇಲ್ಲಿವರೆಗುವೆ ಕಂಡು ಹಿಡಿಯೋದಕ್ಕೆ ಆಗಿರ್ತಾನೆ ಇಲ್ಲ. ಸೊ ಈ ಕೇಸನ್ನ ಹ್ಯಾಂಡಲ್ ಮಾಡೋದಕ್ಕೆ ಆಗದೆ ಪೊಲೀಸ್ಗಳು ಟೆನ್ಷನ್ ಆಗಿರ್ತಾ ಇದ್ದಾರೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿ ವಾಪಸ್ಸು ಆ ಕಿಡ್ನಾಪರು ಮತ್ತೆ ನಮ್ಮ ಹೀರೋಯಿನ್ ಅವಳನ್ನ ತೋರಿಸ್ತಾರೆ. ನಮ್ಮ ಹೀರೋಯಿನ್ ಇಲ್ಲಿವರೆಗುವೆ ತುಂಬಾನೇ ಪ್ರೀತಿಯಿಂದ ನಡ್ಕೊಂಡಿರ್ತಾ ಇದ್ದಾಳೆ ಅಲ್ವಾ, ಇದ್ರಿಂದ ಆ ಕಿಡ್ನಾಪರ್ನ ಮನಸ್ಸು ಬದಲಾಗ್ತಾ ಇದೆ. ಸೊ ಇವಳನ್ನ ರಿಲೀಸ್ ಮಾಡಿದ್ರೆ ಪರ್ಮನೆಂಟ್ ಆಗಿ ನಮ್ಮ ಗರ್ಲ್ ಫ್ರೆಂಡ್ ಅನ್ನ ಮಾಡ್ಕೊಳ್ಬಹುದು, ನಂತರ ನಾವು ನಮಗೆ ಯಾವಾಗ ಬೇಕೋ ಆವಾಗ ತುಂಬಾನೇ ಹ್ಯಾಪಿಯಾಗಿ ಮಜವನ್ನ ಮಾಡಬಹುದು ಅನ್ನೋದಾಗಿ ಡಿಸೈಡ್ ಅನ್ನ ಮಾಡಿ ನಮ್ಮ ಹೀರೋಯಿನ್ ಅವಳನ್ನ ರಿಲೀಸ್ ಮಾಡೋದಕ್ಕಾಗಿ ಯೋಚನೆಯನ್ನ ಮಾಡ್ತಾನೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಮ್ಮ ಹೀರೋಯಿನ್ ಅವಳ ಕೈಗಳನ್ನ ಕಟ್ಟಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಕಾರಿನ ಒಳಗಡೆ ಕೂರ್ಸ್ಕೊಂಡು ಅವಳನ್ನ ಬಿಡೋದಕ್ಕಾಗಿ ಬರ್ತಾನೆ. ಅಂಡ್ ಒಂದು ಜಾಗದಲ್ಲಿ ಕಾರನ್ನ ನಿಲ್ಲಿಸಿ, ಅರೆ ನಾವು ಎಂತ ತಪ್ಪನ್ನ ಮಾಡ್ತಾ ಇದ್ದೀವಿ, ನನ್ನ ಪ್ರಕಾರ ಕೆಲಸ ಆದ ನಂತರ ಅವರ ಖಾತೆಯನ್ನ ಮುಗಿಸ್ಬೇಕು ಅಲ್ವಾ, ಇವಳನ್ನ ಬಿಟ್ಟು ನಾನು ಏನ್ ಮಾಡೋದಕ್ಕೆ ಹೊರಟಿರ್ತಾ ಇದ್ದೀನಿ ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಹೀರೋಯಿನ್ ಅವಳ ಖಾತೆಯನ್ನ ಮುಗಿಸೋದಿಕ್ಕೆ ಬರ್ಬೇಕಾದ್ರೆ ಮತ್ತೆ ಇವಾಗ ನಮ್ಮ ಹೀರೋಯಿನ್ ತುಂಬಾನೇ ಪ್ರೀತಿಯಿಂದ ಮಾತನಾಡೋದಿಕ್ಕೆ ನೋಡ್ತಾಳೆ. ನಾನು ನಿಜವನ್ನ ಹೇಳ್ತಾ ಇದ್ದೀನಿ, ನಿನ್ನ ಗರ್ಲ್ ಫ್ರೆಂಡ್ ಆಗಿನೇ ಜೀವನ ಪೂರ್ತಿ ಕಾಲವನ್ನ ಕಳೀತೀನಿ ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳಿಕೊಳ್ತಾಳೆ. ಆದ್ರಿಂದ ಆ ವ್ಯಕ್ತಿಯ ಮನಸ್ಸು ಮತ್ತೆ ಬದಲಾಗೋದಿಕ್ಕೆ ಶುರುವಾಗುತ್ತೆ. ಸರಿ ಓಕೆ, ಇವಳನ್ನ ಬಿಟ್ಬಿಡೋಣ ಅನ್ನೋದಾಗಿನೇ ಡಿಸೈಡ್ ಆಗಿ ಬಿಟ್ಟು ಹತ್ತಿರದಲ್ಲೇ ಇರ್ತಾ ಇರುವ ಒಂದು ಫ್ಯೂಲ್ ಸ್ಟೇಷನ್ಗೆನೆ ಬಂದು ಬಿಟ್ಟು ಅವನ ಕಾರಿಗೆ ಫ್ಯೂಲ್ ಅನ್ನ ಫಿಲ್ ಮಾಡಿಸಿಕೊಳ್ತಾನೆ. ನಂತರ ನೀನು ಇಷ್ಟು ದಿನಗಳಾಗಿ ಮನೆಗೆ ಹೋಗ್ತಾ ಇರೋದ್ರಿಂದ ಖಂಡಿತ ನಿನ್ನ ಬಗ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರುತ್ತೆ. ಸೊ ಪೊಲೀಸ್ನವರು ಏನಾದ್ರೂ ಕೇಳಿದ್ರೆ ಒಬ್ಬ ಕಪ್ಪುಗೆ ಇರುವ ಡುಮ್ಮ ನಿನ್ನನ್ನ ಕಿಡ್ನಾಪ್ ಮಾಡಿದ ಅನ್ನೋದಾಗಿ ಹೇಳು ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿಬಿಟ್ಟು ನಮ್ಮ ಹೀರೋಯಿನ್ ಅವಳನ್ನ ಯಾರುವೇ ಇಲ್ದೇ ಇರುವ ಒಂದು ಮರದ ಕೆಳಗಡೆಗೆ ತಂದು ಬಿಡ್ತಾನೆ. ಆ ನಂತರ ಅವನು ಕಾರಿಗೆ ವಾಪಸ್ ಹೋಗಿ ಸೀದಾ ಹೋಗಿ ಬಿಡ್ತಾನೆ. ಅಷ್ಟೇ, ಇವಾಗ ನಮ್ಮ ಹೀರೋಯಿನ್ಗೆ ವಾಪಸ್ಸು ಅವಳ ಜೀವ ಬಂದಾಗೆ ಫೀಲ್ ಅನ್ನ ಮಾಡ್ತಾಳೆ. ನಂತರ ಪಾಪದ ಹುಡುಗಿ ತುಂಬಾನೇ ಭಯವನ್ನ ಪಡ್ಕೊಂಡು ಎರ್ರ ಬಿರಿಯಾಗಿ ಅವಳ ಗ್ರ್ಯಾಂಡ್ ಮದರ್ ನ ಮನೆಗೆನೆ ಓಡಿ ಬರ್ತಾಳೆ. ನೆಕ್ಸ್ಟ್, ಅಜ್ಜಿ ಅಜ್ಜಿ ನನ್ನನ್ನ ಯಾರೋ ಕಿಡ್ನಾಪ್ ಮಾಡಿ ಬಿಟ್ಟಿದ್ರು ಅಜ್ಜಿ, ಇಷ್ಟು ದಿನಗಳಾಗಿ ನನಗೆ ತುಂಬಾನೇ ಟಾರ್ಚರ್ ಅನ್ನ ಕೊಟ್ಟು ಇವಾಗ ನನ್ನನ್ನ ರಿಲೀಸ್ ಮಾಡ್ದ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ಅವಳ ಗ್ರ್ಯಾಂಡ್ ಮದರು ಅದನ್ನ ನಂಬ್ತಾನೆ ಇಲ್ಲ. ಸೊ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಕಾಲ್ ಅನ್ನ ಮಾಡಿಬಿಟ್ಟು, ಸರ್ ನನ್ನ ಮೊಮ್ಮಗಳು ವಾಪಸ್ಸು ಮನೆಗೆನೆ ಬಂದು ಬಿಟ್ಲು, ನಾನು ಹೇಳಿದ್ದೆ ಅಲ್ವಾ ಅವಳು ಬೇಕು ಅಂತಾನೆ ಮನೆಯನ್ನ ಬಿಟ್ಟು ಹೋಗಿದ್ಲು ಅಂತ, ಸೊ ಇವಾಗ ಅವಳೇನೆ ಬಂದು ಬಿಟ್ಲು ಸರ್ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ನೆಕ್ಸ್ಟ್ ಡೇ ನಮ್ಮ ಹೀರೋಯಿನ್ ಅವಳನ್ನ ಎನ್ಕ್ವೈರಿ ಮಾಡೋದಿಕ್ಕಾಗಿ ಒಬ್ಬಳು ಡಿಟೆಕ್ಟಿವ್ ಆಫೀಸರ್ ಬರ್ತಾಳೆ. ನಂತರ ನೀನು ಎಲ್ಲಮ್ಮ ಇದ್ದೆ, ಏನನ್ನ ಮಾಡೋದಿಕ್ಕೆ ಹೋಗಿದ್ದೆ ಅಂತ ತುಂಬಾನೇ ಕ್ವಶನ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೂಡ ಅಲ್ಲಿ ನಡೆದಿರುವ ಪ್ರತಿಯೊಂದು ವಿಷಯವನ್ನು ಹೇಳಿಕೊಳ್ತಾಳೆ. ಅಂಡ್ ಇವಳು ಕಲೆಕ್ಟ್ ಮಾಡಿರುವ ಎಲ್ಲ ಎವಿಡೆನ್ಸ್ ಗಳ ಬಗ್ಗೆನೂ ಹೇಳಿಕೊಳ್ತಾಳೆ. ಬಟ್ ಆದ್ರೆ ಯಾರುವೇ ಇದನ್ನ ನಂಬೋದೇ ಇಲ್ಲ. ಏನಕ್ಕಾಗಿ ಅಂದ್ರೆ ನಮ್ಮ ಹೀರೋಯಿನ್ ಹೇಳ್ತಾ ಇರುವ ವಿಷಯ ತುಂಬಾನೇ ಪರ್ಫೆಕ್ಟ್ ಆಗಿದೆ ಅಂಡ್ ಇಷ್ಟೊಂದು ಡೀಟೇಲ್ ಆಗಿ ಎಲ್ಲ ಕೆಲಸಗಳನ್ನ ನಿರ್ವಹಿಸೋದಿಕ್ಕೆ ಹೇಗೆ ಸಾಧ್ಯ ಅನ್ನೋದಾಗಿ ಇದನ್ನ ಯಾರುವೇ ನಂಬೋದೇ ಇಲ್ಲ. ಅಲ್ಲದೆ ಅವನು ನಿನಗೆ ಟಾರ್ಚರ್ ಅನ್ನ ಕೊಟ್ಟ ಅನ್ನೋದಿಕ್ಕೆ ಯಾವುದೇ ಮಾರ್ಕವೇ ಇಲ್ಲ, ಯಾವುದೇ ಗುರುತುವೇ ಇಲ್ಲ ಅನ್ನೋದಾಗಿ ಹೇಳ್ತಾರೆ. ಸೊ ನಮ್ಮ ಹೀರೋಯಿನ್ ಒಂದ್ ವೇಳೆ ನಾನು ಅವನಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತ ನನಗೆ ಏನನ್ನಾದ್ರೂ ಮಾಡಿರ್ತಿದ್ದ, ಅಷ್ಟೇ ಯಾಕೆ ನನ್ನ ಖಾತೆಯನ್ನ ಮುಗಿಸೋದಿಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಿದ್ದ. ಅದೇ ಕಾರಣದಿಂದ ನಾನು ಯಾವುದೇ ರೀತಿಯ ಕೆಲಸಗಳನ್ನುವೇ ಮಾಡಿರ್ತಾ ಇಲ್ಲ.
ಸೊ ಅವನಿಗೆ ಹೇಗೆ ಬೇಕೋ ಅದೇ ರೀತಿಯಾಗಿ ಫಾಲೋವನ್ನ ಮಾಡಿ ಬಂದಿರ್ತಾ ಇದ್ದೀನಿ ಅನ್ನೋದಾಗಿನೇ ಹೇಳಿಕೊಳ್ತಾಳೆ. ಬಟ್ ಆದ್ರೂ ಆ ಡಿಟೆಕ್ಟಿವ್ಗಳು ಇದನ್ನ ನಂಬೋದಿಕ್ಕೆ ರೆಡಿನೇ ಇರ್ತಾ ಇಲ್ಲ. ನೀನು ತುಂಬಾನೇ ಮೂವಿಗಳು, ವೆಬ್ ಸೀರೀಸ್ ಗಳನ್ನ ನೋಡಿ ಬರ್ತಾ ಇದೆಯಾ ಅನ್ನೋದು ನಮಗೆ ಗೊತ್ತಾಗಿರ್ತಾ ಇದೆ, ಆದ್ರಿಂದ ಒಂದು ಸೂಪರ್ ಆದ ಸ್ಟೋರಿಯನ್ನ ಹೇಳ್ತಾ ಇದೆಯಾ ಅಷ್ಟೇ ಅನ್ನೋದಾಗಿ ಇಗ್ನೋರ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಅವಳ ಕೇಸ್ ನ ಬಗ್ಗೆ ಲ್ಯಾರಿ ಅನ್ನುವ ಪೊಲೀಸ್ ಆಫೀಸರ್ಗೆ ಗೊತ್ತಾಗ್ತಾ ಇದೆ. ಅಂಡ್ ಈ ಲ್ಯಾರಿ ಅನ್ನುವ ಆಫೀಸರ್ ಯಾರು ಗೊತ್ತಾ? ಒಬ್ಬ ಸೀರಿಯಲ್ ಕಿಲ್ಲರ್. ಒಂಬತ್ತು ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿಬಿಟ್ಟು ಅವರ ಖಾತೆಯನ್ನ ಮುಗಿಸಿರ್ತಾ ಇದ್ದ ಅಲ್ವಾ, ಅವನ ಕೇಸನ್ನ ಹ್ಯಾಂಡಲ್ ಮಾಡಿ ಬರ್ತಾ ಇರುವ ಆಫೀಸರೇನೆ ಈ ಲ್ಯಾರಿ. ನಂತರ ನಮ್ಮ ಹೀರೋಯಿನ್ ಅವಳ ಹತ್ತಿರಕ್ಕೆನೆ ಬಂದು ಕೊನೆಯದಾಗಿ ಹೇಳಮ್ಮ, ನಿಜವಾಗ್ಲುವೆ ಅಲ್ಲಿ ಏನೆಲ್ಲ ನಡೀತು ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೂಡ ನಡೆದ ಎಲ್ಲ ವಿಷಯಗಳನ್ನುವೇ ಹೇಳಿಕೊಳ್ತಾಳೆ. ಅವನ ಕಾರು ಬ್ಲಾಕ್ ಕಲರ್ದು ಅಂಡ್ ಆ ಕಾರಿನ ಒಳಗಡೆ ರೆಡ್ ಕಾರ್ಪೆಟ್ ಇರ್ತಾ ಇದೆ ಅಂಡ್ ಅವನ ಮನೆಗೆ ಟೋಟಲ್ ಆಗಿ ಇಪ್ಪತ್ತೊಂದು ಮೆಟ್ಟಿಲುಗಳು ಇರ್ತಾ ಇದೆ ಅನ್ನೋದಾಗಿ ಎಲ್ಲ ವಿಷಯಗಳನ್ನುವೇ ಹೇಳಿಕೊಳ್ತಾಳೆ. ಅಂಡ್ ಇದನ್ನೆಲ್ಲ ಕೇಳುವ ಲ್ಯಾರಿಗೂ ಕೂಡ ನಮ್ಮ ಹೀರೋಯಿನ್ ಅವಳ ಮೇಲೆ ನಂಬಿಕೆ ಬರ್ತಾ ಇದೆ. ಏನಕ್ಕಾಗಿ ಅಂದ್ರೆ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಎಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಿರ್ತಾ ಇದ್ದಾಳೆ ಅಂದ್ರೆ ಖಂಡಿತ ಇದ್ರಲ್ಲಿ ವಿಷಯ ಇದೆ ಅನ್ನೋದಾಗಿ ನಂಬ್ತಾನೆ. ನೆಕ್ಸ್ಟ್ ಇನ್ನಷ್ಟು ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡೋಣ ಅನ್ನೋದಾಗಿ ನಮ್ಮ ಹೀರೋಯಿನ್ ಅವಳ ಬಟ್ಟೆಯನ್ನ ಲ್ಯಾಬಿಗೆ ಟೆಸ್ಟ್ ಅನ್ನ ಮಾಡೋದಿಕ್ಕೆ ಕೊಡ್ಬೇಕಾದ್ರೆ ಇವಾಗ ಎಲ್ಲರಿಗೂ ಒಂದು ದೊಡ್ಡದಾದ ಟ್ವಿಸ್ಟೇ ಕಾದಿರ್ತಾ ಇದೆ. ಆ ಟ್ವಿಸ್ಟ್ ಏನು ಅಂದ್ರೆ ಒಂಬತ್ತು ಹುಡುಗಿಯರನ್ನ ಕಿಡ್ನಾಪ್ ಮಾಡಿರ್ತಾ ಇರುವ ಒಂದು ಸೀರಿಯಲ್ ಕಿಲ್ಲರ್ ಅನ್ನ ಹುಡುಕ್ತಾ ಇದ್ದಾರೆ ಅಲ್ವಾ, ಅವನ ಫಿಂಗರ್ ಪ್ರಿಂಟು ಮತ್ತೆ ನಮ್ಮ ಹೀರೋಯಿನ್ ಅವಳ ಬಟ್ಟೆಯ ಮೇಲೆ ಇರುವ ಫಿಂಗರ್ ಪ್ರಿಂಟು ಎರಡುವೆ ಮ್ಯಾಚ್ ಆಗ್ತಾ ಇದೆ. ಅಂದ್ರೆ ಇವರು ಹುಡುಕ್ತಾ ಇರುವ ಸೀರಿಯಲ್ ಕಿಲ್ಲರ್ ಅಂಡ್ ನಮ್ಮ ಹೀರೋಯಿನ್ ಅವಳನ್ನ ಕಿಡ್ನಾಪ್ ಮಾಡಿರ್ತಾ ಇದ್ದ ಸೈಕೋ ಇಬ್ಬರುವೆ ಒಬ್ಬರೇನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಹೇಳುವ ಎಲ್ಲಾ ಡೀಟೇಲ್ಸ್ ಗಳನ್ನುವೆ ತಗೊಂಡು ಆ ವ್ಯಕ್ತಿ ಹೇಗೆ ಇರ್ತಾ ಇದ್ದ ಅನ್ನೋದಾಗಿ ಒಂದು ಸ್ಕೆಚ್ ಅನ್ನ ರೆಡಿ ಮಾಡ್ತಾರೆ. ಅಂಡ್ ಫೈನಲಿ ಇವನೇನೆ ಆ ಸೀರಿಯಲ್ ಕಿಲ್ಲರ್ ಅನ್ನೋದು ಕೂಡ ಕನ್ಫರ್ಮ್ ಆಗಿ ಬಿಡುತ್ತೆ. ನೆಕ್ಸ್ಟ್ ಈ ಲ್ಯಾರಿ ನಮ್ಮ ಹೀರೋಯಿನ್ ಅವಳ ಹೆಲ್ಪ್ ಅನ್ನೇ ತಗೊಂಡು ಆ ಕಿಲ್ಲರ್ ಅನ್ನ ಹಿಡಿಯೋದಿಕ್ಕಾಗಿ ಪ್ಲಾನ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಅವಳ ಮನೆಯಿಂದ ಪರ್ಮಿಷನ್ ಅನ್ನ ತಗೋಬೇಕು ಅಲ್ವಾ, ಸೊ ಅದೇ ರೀತಿಯಾಗಿ ಕಾಲ್ ಅನ್ನ ಮಾಡ್ಬೇಕಾದ್ರೆ ಮಾರಿಸೇ ಕಾಲ್ ಅನ್ನ ಪಿಕ್ ಮಾಡ್ತಾನೆ. ಅಂಡ್ ಲ್ಯಾರಿ ಕೂಡ ಆ ಕಿಲ್ಲರ್ ಅನ್ನ ಹಿಡಿಯೋದಿಕ್ಕೆ ಲಿಸಾ ಅವಳ ಹೆಲ್ಪ್ ಅನ್ನ ತಗೊಳ್ತಾ ಇದೀವಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಅದಕ್ಕೆ ಆ ಮಾರಿಸು ನಮ್ಮ ಹೀರೋಯಿನ್ ಅವಳ ಫಾದರ್ನ ರೀತಿಯಾಗಿ ಮಾತಾಡ್ತಾನೆ. ನನ್ನ ಮಗಳು ಆಲ್ರೆಡಿ ತುಂಬಾ ಕಷ್ಟವನ್ನ ಅನುಭವಿಸಿರ್ತಾ ಇದ್ದಾಳೆ, ಸೊ ಅವಳು ಯಾವ ಹೆಲ್ಪ್ ಅನ್ನುವೆ ಮಾಡೋದಿಲ್ಲ, ಏನುವೇ ಇಲ್ಲ, ವಾಪಸ್ಸು ನಮ್ಮ ಮನೆಗೆನೆ ಕಳುಹಿಸಿ ಅನ್ನೋದಾಗಿ ಕೇಳಿಕೊಳ್ತಾನೆ. ಅಷ್ಟೇ ಇದನ್ನೆಲ್ಲ ಕೇಳುವ ನಮ್ಮ ಲ್ಯಾರಿಗೆ ಈ ಮಾರಿಸ್ನ ಮೇಲೆ ತುಂಬಾನೇ ಡೌಟ್ಗಳು ಬರ್ತಾ ಇದೆ. ಅಂಡ್ ಕಾಲ್ ಅನ್ನ ಕಟ್ ಮಾಡಿಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಹೀರೋಯಿನ್ ಅವಳ ಹತ್ರವಾಗಿನೇ, ನಿಜವಾಗ್ಲುವೇ ಇವನು ನಿನ್ನ ಫಾದರ್ ಏನಾ, ಒಂದ್ ವೇಳೆ ಅಲ್ಲ ಅಂದ್ರೆ ಎಲ್ಲ ವಿಷಯಗಳನ್ನುವೇ ಹೇಳ್ಕೊ ಅನ್ನೋದಾಗಿ ತುಂಬಾನೇ ಫೋರ್ಸ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಅನುಭವಿಸಿರುವ ಎಲ್ಲ ವಿಷಯಗಳನ್ನುವೇ ಹೇಳಿಕೊಳ್ತಾಳೆ. ಅಷ್ಟೇ ಆ ಪೊಲೀಸ್ ಆಫೀಸರು ಡೈರೆಕ್ಟ್ ಆಗಿ ನಮ್ಮ ಹೀರೋಯಿನ್ ಅವಳ ಮನೆಗೆನೆ ಬಂದು ಆ ಮಾರಿಸ್ ಅನ್ನ ಅರೆಸ್ಟ್ ಮಾಡಿ ಸೆಲ್ನ ಒಳಗಡೆಗೆ ಎತ್ತಾಕ್ತಾರೆ. ನಂತರ ಪರ್ಮಿಷನ್ ಅನ್ನ ತಗೊಂಡು ನಮ್ಮ ಹೀರೋಯಿನ್ ಅವಳನ್ನ ಕರ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಕಂಟಿನ್ಯೂ ಮಾಡೋದಕ್ಕಾಗಿ ಬರ್ತಾರೆ. ಅಂಡ್ ಇದೇ ರೀತಿಯಾಗಿ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ನಡೀತಾ ನಮ್ಮ ಹೀರೋಯಿನ್ ಮತ್ತೆ ಆ ಪೊಲೀಸ್ ಆಫೀಸರ್ನ ನಡುವೆ ಒಂದು ತಂದೆ ಮಗಳ ಬಾಂಧವ್ಯ ಬಾಂಡ್ ಆಗ್ತಾ ಇದೆ. ಅಂಡ್ ಇದೇ ರೀತಿಯಾಗಿನೇ ಆ ಪೊಲೀಸ್ ಆಫೀಸರ್ಗೂ ಕೂಡ ಒಬ್ಬಳು ಮಗಳು ಇರ್ತಾ ಇದ್ದು ಅವಳ ಜೊತೆಯಾಗಿ ನಮ್ಮ ಹೀರೋಯಿನ್ ಅವಳ ಭೇಟಿಯಾಗುತ್ತೆ.
ನಂತರ ಇಬ್ಬರುವೆ ತುಂಬಾನೇ ಕ್ಲೋಸ್ ಆದ ಫ್ರೆಂಡ್ಸ್ ಗಳಾಗ್ತಾರೆ. ಅಂಡ್ ಲ್ಯಾರಿ ನಮ್ಮ ಹೀರೋಯಿನ್ ಅವಳ ಹತ್ರವಾಗಿ ಆ ಸೀರಿಯಲ್ ಕಿಲ್ಲರು ಕೊನೆಯದಾಗಿ ನಿನ್ನ ಯಾವ ಜಾಗದಲ್ಲಿ ಬಿಟ್ಟ ನೆನಪಿದ್ರೆ ಆ ಜಾಗಕ್ಕೇನೆ ಹೋಗೋಣ ನಡಿಯೋನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೂಡ ಆ ಕಿಲ್ಲರ್ ಕೊನೆಯದಾಗಿ ಬಿಟ್ಟಿರುವ ಜಾಗಕ್ಕೇನೆ ಕರ್ಕೊಂಡು ಬರ್ತಾಳೆ. ಬಟ್ ಆದ್ರೆ ಆ ಜಾಗದಲ್ಲಿ ಯಾವುದೇ ರೀತಿಯ ಎವಿಡೆನ್ಸ್ ಗಳುವೇ ಇಲ್ಲ. ಸೊ ಇದೇ ರೀತಿಯಾಗಿ ಸುತ್ತಮುತ್ತಲುವೆ ನೋಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋಯಿನ್ಗೆ ಒಂದು ವಿಷಯ ಫ್ಲಾಶ್ ಆಗ್ತಾ ಇದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಯಾವುದೋ ಒಂದು ಪೆಟ್ರೋಲ್ ಬ್ಯಾಂಕ್ ಇರ್ತಾ ಇದೆ. ಅಂಡ್ ಆ ಕಿಲ್ಲರ್ ಕೂಡ ಕೊನೆಯದಾಗಿ ಅದೇ ಪೆಟ್ರೋಲ್ ಬಂಕಿನಲ್ಲಿ ಫ್ಯೂಲ್ ಅನ್ನ ಫಿಲ್ ಮಾಡಿಸಿಕೊಂಡಿದ್ದ ಅನ್ನೋದಾಗಿ ಒಂದು ವಿಷಯವನ್ನು ಹೇಳ್ತಾಳೆ. ಸೊ ಇಬ್ಬರುವೆ ವಾಪಸ್ಸು ಕಾರನ್ನ ಹೊತ್ಕೊಂಡು ಹತ್ತಿರದಲ್ಲಿರುವ ಪೆಟ್ರೋಲ್ ಟ್ಯಾಂಕ್ ಅನ್ನೇ ಹುಡುಕಿ ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಆ ಪೆಟ್ರೋಲ್ ಬಂಕ್ ಅನ್ನು ಹುಡುಕಿ ಬಿಟ್ಟು ಅಲ್ಲಿನ ಸಿಸಿಟಿವಿಯನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಕೊನೆಗುವೆ ಆ ವ್ಯಕ್ತಿಯ ಫೋಟೋಗಳು ಸಿಕ್ಕಿ ಬಿಡ್ತಾ ಇದೆ. ಅಂಡ್ ನಮ್ಮ ಹೀರೋಯಿನ್ ಆ ಕಿಲ್ಲರ್ನ ಕಾರು ಯಾವ ರೀತಿ ಇರ್ತಾ ಇದೆ ಅನ್ನೋದಾಗಿ ಹೇಳಿರ್ತಾ ಇದ್ಲು ಅಲ್ವಾ, ಸೊ ಅದೇ ರೀತಿಯಾಗಿನೇ ಈ ಏರಿಯಾದಲ್ಲಿ ಇರುವ ಎಲ್ಲಾ ಕಾರುಗಳನ್ನು ಚೆಕ್ ಅನ್ನ ಮಾಡಿಬಿಟ್ಟು ಒಂದೊಂದು ಫೋಟೋವನ್ನ ಕಲೆಕ್ಟ್ ಅನ್ನ ಮಾಡಿಕೊಂಡು ಬರ್ತಾರೆ. ನಂತರ ಎಲ್ಲಾ ಫೋಟೋಗಳನ್ನ ನಮ್ಮ ಹೀರೋಯಿನ್ ಅವಳ ಮುಂದೆ ಮಡಗ್ಬೇಕಾದ್ರೆ ಕರೆಕ್ಟ್ ಆಗಿ ಆ ವಿಲ್ಲನ್ನ ಫೋಟೋವನ್ನ ಚೂಸ್ ಮಾಡ್ತಾಳೆ. ನಂತರ ಪೊಲೀಸ್ ಟೀಮು ಆ ಫೋಟೋದಲ್ಲಿರುವ ವ್ಯಕ್ತಿ ಎಲ್ಲಿ ಇರ್ತಾ ಇದ್ದಾನೆ ಅನ್ನೋದಾಗಿ ಸೂಪರ್ ಆಗಿನೇ ಅವನ ಮನೆಯ ಅಡ್ರೆಸ್ ಅನ್ನ ಕಂಡು ಹಿಡಿತಾರೆ. ನೆಕ್ಸ್ಟ್ ಒಂದು ಪೊಲೀಸ್ ಸ್ಕ್ವಾಡ್ ಡೈರೆಕ್ಟ್ ಆಗಿ ಆ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ. ಹಾಗೆ ಎಲ್ಲವನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಏನೆಲ್ಲ ಹೇಳಿರ್ತಾ ಇದ್ಲೋ ಸೇಮ್ ಟು ಸೇಮ್ ಅದೇ ರೀತಿಯಾಗಿನೇ ಇರ್ತಾ ಇದೆ. ಟೋಟಲ್ ಆಗಿ ಆ ಮನೆಗೆ ಇಪ್ಪತ್ತೊಂದು ಮೆಟ್ಟಿಲುಗಳು ಇರ್ತಾ ಇದೆ. ಹಾಗೆ ವಾಶ್ರೂಮ್ ನಲ್ಲುವೆ ಕೂಡ ನಮ್ಮ ಹೀರೋಯಿನ್ ಹೇಳಿರ್ತಾ ಇರುವ ಲೋಗೋ ಇರುವ ಶೂಗಳು ಇರ್ತಾ ಇದೆ. ಅಂಡ್ ಮಿರರ್ ಅನ್ನುವೆ ಚೆಕ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಅವಳ ಫಿಂಗರ್ ಪ್ರಿಂಟ್ ಕೂಡ ಸಿಗ್ತಾ ಇದೆ. ಅಂಡ್ ಬೆಡ್ ನ ಕೆಳಗಡೆ ಕೂಡ ನಮ್ಮ ಹೀರೋಯಿನ್ ಅವಳ ಏರ್ ಪಿನ್ ಕೂಡ ಸಿಕ್ಕಿ ಬಿಡುತ್ತೆ. ಬಟ್ ಆದ್ರೆ ಈ ಟೈಮ್ ನಲ್ಲಿ ಆ ಸೀರಿಯಲ್ ಕಿಲ್ಲರ್ ಈ ಮನೆಯ ಒಳಗಡೆ ಇದ್ದಿರ್ತಾ ಇಲ್ಲ, ಏನನ್ನೋ ತರೋದಿಕ್ಕೆ ಮಾರ್ಕೆಟಿಗೆ ಬಂದಿರ್ತಾ ಇದ್ದಾನೆ ಅನ್ನೋದು ಗೊತ್ತಾಗಿ ಬಿಡುತ್ತೆ. ಸೊ ತುಂಬಾನೇ ಪೊಲೀಸ್ ಆಫೀಸರ್ ಗಳೆಲ್ಲ ಸೇರಿ ಬಿಟ್ಟು ಆ ವ್ಯಕ್ತಿಯನ್ನ ಹುಡಿಕೊಂಡೇ ಬರ್ತಾರೆ. ಅಂಡ್ ಕೊನೆಗುವೆ ಆ ವ್ಯಕ್ತಿ ಒಂದು ಥಿಯೇಟರ್ ನ ಮುಂದೆ ಸಿಕ್ಕಿ ಬೀಳ್ತಾನೆ. ಸೊ ಫೈನಲಿ ಆ ಕಿಲ್ಲರ್ ಅನ್ನು ಹಿಡಿದು ಬಿಡ್ತಾರೆ. ಅಂಡ್ ಲ್ಯಾರಿ ಕೂಡ ನಮ್ಮ ಹೀರೋಯಿನ್ ಅವಳ ಹತ್ರವಾಗಿನೇ ಬಂದು ಕೊನೆಗೂ ಆ ಸೈಕೋ ಸಿಕ್ಕಿ ಬಿಟ್ಟ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ನಮ್ಮ ಹೀರೋಯಿನ್ ಅವಳ ಕಣ್ಣಲ್ಲಿ ಆನಂದ ಬಾಷ್ಪಾನೆ ಬಂದು ಬಿಡುತ್ತೆ. ಸೊ ತುಂಬಾನೇ ಎಮೋಷನಲ್ ಆಗಿ ಬಿಟ್ಟು ಹ್ಯಾಪಿಯಾಗಿ ಜಾಲಿಯಾಗಿ ಫೀಲ್ ಅನ್ನ ಮಾಡ್ತಾಳೆ. ಅಂಡ್ ಎಂಟೈರ್ ಪೊಲೀಸ್ ಆಫೀಸರ್ ಗಳೆಲ್ಲರೂ ಸೇರಿಬಿಟ್ಟು ನಮ್ಮ ಹೀರೋಯಿನ್ಗೆ ತುಂಬಾನೇ ಅಪ್ರಿಶಿಯೇಟ್ ಅನ್ನ ಮಾಡ್ತಾರೆ. ಏನಕ್ಕಾಗಿ ಅಂದ್ರೆ ಇವಳು ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಿದ್ರಿಂದಾನೇ ಅಲ್ವಾ ಅಷ್ಟೊಂದು ದೊಡ್ಡ ಕಿಲ್ಲರ್ ಅನ್ನ ಹಿಡಿಯೋದಿಕ್ಕೆ ಸಾಧ್ಯವಾಗಿದ್ದು. ಸೊ ಎಲ್ಲರೂ ತುಂಬಾನೇ ಪ್ರೌಡ್ ಆಗಿ ಫೀಲ್ ಅನ್ನ ಮಾಡ್ತಾರೆ. ಅಂಡ್ ಇವಾಗ ನಮ್ಮ ಹೀರೋಯಿನ್ ವಾಪಸ್ಸು ಅವಳ ಗ್ರ್ಯಾಂಡ್ ಮದರ್ ನ ಮನೆಗಾಗ್ಲಿ ಅವಳ ಮದರ್ ನ ಮನೆಗಾಗ್ಲಿ ಹೋಗೋದಿಲ್ಲ, ಬದಲಾಗಿ ದೂರದ ಸಂಬಂಧಿ ಆಗಿರ್ತಾ ಇರುವ ಅಂಕಲ್ ಆಂಟಿಯ ಮನೆಗೇನೆ ಬರ್ತಾಳೆ. ಅಂಡ್ ಇವಳ ಅಂಕಲ್ ಆಂಟಿಗೆ ಇಲ್ಲಿಯವರೆಗೆ ನಡೆದಿರ್ತಾ ಇರುವ ವಿಷಯ ಏನುವೆ ಗೊತ್ತಿರ್ತಾ ಇಲ್ಲ. ಬಟ್ ಆದ್ರೆ ಇವರಿಬ್ಬರುವೆ ತುಂಬಾನೇ ಒಳ್ಳೆಯವರು. ಆದ್ರಿಂದ ನಮ್ಮ ಹೀರೋಯಿನ್ ಅವಳ ಜವಾಬ್ದಾರಿಯನ್ನ ಇವರೇನೆ ತಗೊಂಡು ಇವಳನ್ನ ಚೆನ್ನಾಗಿನೇ ನೋಡ್ಕೊಳ್ತೀವಿ ಅನ್ನೋದಾಗಿ ಕರ್ಕೊಂಡು ಬರ್ತಾರೆ. ಅಂಡ್ ಹೋಗೋದಿಕ್ಕೆ ಮುಂಚೆ ನಮ್ಮ ಹೀರೋಯಿನ್ ಕೂಡ ಓಡಿ ಬಂದು ಲ್ಯಾರಿಯನ್ನ ಗಟ್ಟಿಯಾಗಿನೇ ಅಪ್ಪಿಕೊಳ್ತಾಳೆ. ಅಂಡ್ ಲ್ಯಾರಿಯಲ್ಲಿ ಅವಳ ತಂದೆಯನ್ನ ನೋಡಿ ಫೀಲ್ ಅನ್ನ ಮಾಡ್ತಾಳೆ. ಅಂಡ್ ಫೈನಲಿ ನಮ್ಮ ಹೀರೋಯಿನ್ ಇಲ್ಲಿಯವರೆಗುವೆ ಪಟ್ಟಿರ್ತಾ ಇರುವ ಕಷ್ಟಕ್ಕೆ ಸರಿಯಾದ ನ್ಯಾಯನೇ ಸಿಗುತ್ತೆ. ಅಂಡ್ ಅವಳು ಬಯಸಿ ಬಂದಿರ್ತಾ ಇರುವ ಪ್ರೀತಿ ಕೂಡ ಇವರ ಅಂಕಲ್ ಆಂಟಿಯಿಂದ ಸಿಗುತ್ತೆ. ಅಂಡ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿಬಿಟ್ಟು ಹಲವಾರು ವರ್ಷಗಳ ನಂತರ ಮತ್ತೆ ನಮ್ಮ ಹೀರೋಯಿನ್ ಅವಳನ್ನೇ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಹೀರೋಯಿನ್ ತುಂಬಾನೇ ಚೆನ್ನಾಗಿ ಬೆಳ್ಕೊಂಡು ದೊಡ್ಡವಳಾಗಿ ಬಿಟ್ಟಿರ್ತಾ ಇದ್ದಾಳೆ. ಅಂಡ್ ಸ್ಪೆಷಲ್ ಏನು ಅಂದ್ರೆ ಇವಳು ಕೂಡ ಪೊಲೀಸ್ ಆಫೀಸರ್ ಆಗಿನೇ ಚೇಂಜ್ ಆಗಿರ್ತಾ ಇದ್ದಾಳೆ. ಇವಳ ಹಾಗೆ ತುಂಬಾನೇ ಕಷ್ಟದಲ್ಲಿ ಸಿಲುಕಿರ್ತಾ ಇರುವ ಹೆಣ್ಣು ಮಕ್ಕಳನ್ನ ಕಾಪಾಡೋದಿಕ್ಕಾಗಿನೇ ಪೊಲೀಸ್ ಆಫೀಸರ್ ಆಗಿರ್ತಾ ಇದ್ದಾಳೆ. ಇನ್ನು ಆ ಸೀರಿಯಲ್ ಕಿಲ್ಲರ್ನ ವಿಷಯವಾಗಿ ಮಾತಾಡೋದಾದ್ರೆ ಅವನ ಕೇಸನ್ನ ಕೋರ್ಟಿನಲ್ಲಿ ಸಬ್ಮಿಟ್ ಮಾಡಿದ ನಂತರ ಅವನು ಮಾಡಿರುವ ತಪ್ಪಿಗೆ ಮರಣ ದಂಡನೆಯನ್ನ ಕೊಡಲಾಗಿದೆ. ಅಂಡ್ ಇಲ್ಲಿಗೆ ಒಂದು ಅದ್ಭುತವಾದ ಮೂವಿ ಎಂಡ್ ಆಗುತ್ತೆ. ಗಾಯ್ಸ್, ಇದೊಂದು ನೋಡೋದಿಕ್ಕೆ ನಾರ್ಮಲ್ ಆದ ಮೂವಿಯ ಹಾಗೆ ಕಾಣಿಸುತ್ತೆ, ಬಟ್ ಆದ್ರೆ ಒಂದು ಹೆಣ್ಣು ಹುಡುಗಿಯ ಜೀವನದಲ್ಲಿ ನಡೆದಿರ್ತಾ ಇರುವ ಸತ್ಯ ಘಟನೆ. ಮೂವಿನೇ ಹೀಗಿರ್ತಾ ಇದೆ ಅಂದ್ರೆ ಇನ್ನು ನಿಜವಾಗಿ ಆ ಹುಡುಗಿ ಎಷ್ಟೊಂದು ಕಷ್ಟವನ್ನ ಅನುಭವಿಸಿರ್ಬೇಡ ಅಲ್ವಾ? ಸರಿ, ಓಕೆ, ಇಲ್ಲಿಗೆ ಈ ಕತೆ ಮುಗಿಯುತ್ತೆ ಗಾಯ್ಸ್. ಅಂಡ್ ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದೇ ರೀತಿಯ ನೆಕ್ಸ್ಟ್ ಲೆವೆಲ್ ನ ಮೂವಿಗಳನ್ನ ನೋಡೋದಿಕ್ಕಾಗಿ ನಮ್ಮ ಚಾನೆಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.